ನಮ್ಮ ಸಿನಿಮಾಗೆ ತೊಂದರೆ ಆಗ್ಬಿಟ್ಟವೇ ಪ್ರಜ್ವಲ್ ರೇವಣ್ಣ ನಂಗೆ ಅವನ ಮೇಲೆ ಕೋಪ ಬಂದ್ಬಿಡಿದೆ ಅಣ್ಣ ನೀ ಎಲ್ಲಿದೆ ಬಂದು ಒಂಚೂರು ಉತ್ತರ ಕೊಬ್ಬಿಟ್ಟು ನೀವು ಮಾಡಿದೇವೋ ಮಾಡಿಲ್ಲವೋ ಅದೇನೋ ಹೇಳ್ಕೊಂಡು ಹೋಗಪ್ಪ ನಮ್ಗೆ ಹಿಂಸೆ ಕೊಟ್ಬಿಟ್ಟು ನಿನ್ನಿಂದ ತುಂಬಾ ತೊಂದರೆ ಆಯ್ತೈತೆ ಪ್ರಜ್ವಲ್ಲ ನೀ ಸಾಕು ದಯವಿಟ್ಟು ಬಂದು ನಿಂದು ಹೌದು ಅಲ್ವ ಅಲ್ಲಿ ಕೊಟ್ಬಿಟ್ಟು ಕೊಟ್ಟು ಹಾಳಾಗ ಹೋಗಪ್ಪ ನಮ್ಗೆ ತುಂಬಾ ಆಯ್ತಾ ಆಯ್ತೈತೆ ಸಾಕು ಅಂತ ಪೆನ್ ಡ್ರೈವ್ ನ್ಯೂಸೇ ನೋಡ್ತೀರಾ ಹೆಚ್ ಡಿ ವರ್ಷನು ಥಿಯೇಟ್ರಿಗೆ ಬಂದೈತೆ ಫೋರ್ ಕೆ ಇದು ಅದು ಅಯ್ಯೋ ಕರ್ಮ ನಾನು ಅದೇ ಹೇಳೋದು ಅದೇ ಅದಕ್ಕೆ ಬಿಟ್ಬಿಟ್ಟು ಬಂದು ಥಿಯೇಟ್ರಿಗೆ ನೋಡ್ರಪ್ಪ ಅಂತ ನಿಜ ಹೇಳ್ಬೇಕು ಅಂದ್ರೆ ಪ್ರಜ್ವಲ್ ಇವರು ರೇವಣ್ಣ ಮೇಲೆ ತುಂಬ ಕಾಪಾ ಬಂದು ನೋಡಿದೆ ಅವ್ ಹೋಗಲ್ಲೋ ಕುತ್ಕೊಂಬಿಟ್ಟವ್ರೆ ಬರೋ ತನಕ ಬೇರೆ ಆಗ್ತಾ ಇಲ್ಲ ನೀವು ಒಂಚೂರು ಬಂದು ಅದೇನೋ ಉತ್ತರಕ್ಕೆ ಹೋಗ್ಬಿಟ್ಟು ನಿಂದು ನಿಂದಲ್ವ ಅದೇ ಉತ್ತರಕ್ಕೆ ಹೋಗ್ಬಿಟ್ಟು ಅದೇನೋ ಮಾಡೋಬಿಟ್ಟು ನಿಮ್ಮ ಮುಗಿಯ ತಂಕ ಬೇರೆ ಸಿನಿಮಾ ನಮ್ಮ ಸಿನಿಮಾಗೆ ತೊಂದರೆ ಆಗಿಬಿಟ್ಟವೇ ಪ್ರಜ್ವಲ್ ರೇವಣ್ಣ ನಂಗೆ ಅವನ ಮೇಲೆ ಕೋಪ ಬಂದ್ಬಿಡದೆ ನಾವು ಕರ್ನಾಟಕದಲ್ಲಿ ಟೀಸರ್ ಲಾಂಚ್ ಮಾಡಿ ಮುಂದಿನ ವಾರ ಮೂರ್ತಕ್ಕೆ ಎಲ್ಲ ರೆಡಿ ಆಗಿದ್ರೆ ಮಾಧ್ಯಮದವರು ಪಿ ಆರ್ ಹೇಳ್ತಾರೆ ಬೇಡ ಪ್ರಥಮ ಮಾಡಬೇಡಿ ಪೆಂಡ್ರೈವ್ ಸೌಂಡ್ ತುಂಬ ಚೆನ್ನಾಗೈತೆ ಅಂತ ಎಲೆಕ್ಷನ್ ನಿಮ್ಕಂಥದ್ದು ಭಾಳಷ್ಟು ವಿಚಾರಗಳು ನುಮ್ಕೊಂಡೈತೆ ಅದು ಡ್ರೈವ್ ಸಾಕು ಮಾಡಿದೆ ಅದು ದಯವಿಟ್ಟು ಥಿಯೇಟ್ರ್ ಬಂದು ನೋಡಿ ಅಣ್ಣ ನೀ ಎಲ್ಲಿದ್ದೇವೆ ಬಂದು ಒಂಚೂರು ಉತ್ತರ ಕೊಟ್ಬಿಟ್ಟು ನೀವು ಮಾಡಿದ್ಯಾವೋ ಮಾಡಿಲ್ವೋ ಅದೇನೋ ಹೇಳ್ಕೊಂಡು ಹೋಗಪ್ಪ ನಮ್ಗೆ ಹಿಂಸೆ ಹೋಗ್ಬಿಟ್ಟು ನಿನ್ನಿಂದ ತುಂಬ ತೊಂದರೆ ಆಯ್ತೈತೆ ಪ್ರಜ್ವಲ್ಲೂ ಹಂಗೆ ಮಾಡಿಬಿಟ್ಟು ಯಾರೇ ಆಗಲಿ ನಮ್ಮ ಮಾಜಿ ಪ್ರಧಾನಿಗಳಿಗೆ ಕಣ್ಣಲ್ಲಿ ನೀರು ಹಾಕ್ಸೋದನ್ನು ನಾವು ಸಹಿಸಲ್ಲ ದೇಶಕ್ಕೆ ಹೆಮ್ಮೆಯವರು ಹಾಸನಕ್ಕೆ ಅವ್ರಿಗೆ ಗೌರವ ಧಕ್ಕೆ ತರೋವಂಥದ್ದು ಯಾರೇ ಮಾಡಿದ್ರು ಅದನ್ನು ಒಪ್ಕೊಳ್ಳೋ ಮಾತೇ ಇಲ್ಲ ಫಸ್ಟ್ ಥಿಂಗ್ ಸೆಕೆಂಡ್ ಥಿಂಗ್ ಅಂದರೆ ನೀ ಎಲ್ಲಿದೆ ಅಷ್ಟಿನೇ ಇದ್ದು ಏನು ಮಾಡಿ ಇಷ್ಟೆಲ್ಲ ಸೀರಿಯಸ್ ಕೂತ್ಕೊಂಡು ಫಾರಿನ್ ಏನು ಮಾಡ್ತಿದ್ದೆಪ್ಪ ಇಲ್ಲಿ ಬಂದು ನಿಂದ ನಿಂದ ಅಲ್ವ ಏನು ಉತ್ತರ ಕೊಡದರೆ ನೀ ಕೊಡೋ ತನಕ ಅವ್ರು ಟಿವಿಯವ್ರು ಬೇರೆ ಹಾಕಲ್ಲ ಮಾಧ್ಯಮದವ್ರು ಬೇರೆ ಹಾಕಲ್ಲ ಬೇರೆ ಹಾಕಲ್ಲ ಅವರು ಸೊ ಬೇರೆ ಹಾಕ್ತಾ ಇದ್ರೆ ಸಿನಿಮಾಗಳು ಹೈಪ್ ತಗೊಳ್ಳಲ್ಲ ನಾವು ಟೀಸರ್ ಲಾಂಚು ಟ್ರೈಲರ್ ಲಾಂಚು ಎಲ್ಲ ಟ್ರೈಲರ್ ಲಾಂಚು ಎಲ್ಲ ಎಲ್ಲ ಮಾಡಬೇಕು ಸಿನಿಮಾಗ್ ಭಾಳ ಕಷ್ಟಪಟ್ಟು ಮಾಡ್ತಾ ಇದೀವಿ ನೀನು ಎಲ್ಲಿದೆಯೋ ಗೊತ್ತಿಲ್ಲ ಸುಮ್ಮನೆ ವಾಪಸ್ ಇಂಡಿಯಾ ಬಾ ಬ್ಲೂ ಕಾರ್ನರ್ ಎಲ್ಲ ಇಶ್ಯೂ ಆಗದೆ ಅಲ್ಲಿ ಕೂತ್ಕೊಂಡು ಅದು ಏನು ಮಾಡ್ತಿದ್ಯೋ ನಂಗೆ ನಿನ್ನ ಪರಿಚಯವೂ ಇಲ್ಲ ಬಟ್ ಅವ್ನು ವೀಡಿಯೋ ಒಯ್ತಾ ಇರೋದ್ರ ಮುಂದೆ ಯಾವ ನ್ಯೂಸು ಒಯ್ತಾ ಇಲ್ಲ ನೀ ಸಾಕು ದಯವಿಟ್ಟು ಬಂದು ಹೌದು ಅಲ್ವ ಅದು ಉತ್ರನವ್ರು ಕೊಬ್ಬಿಟ್ಟು ಹೋಗಪ್ಪ ನಮಗೆ ತುಂಬ ಹಿಂಸಾಯ್ತಾ ಇದೆ ದೇವರಾಣೇ ಕನ್ನಡ ಸಿನಿಮಾಗಳು ಒಂದು ಕಂಟೆಂಟ್ ಕೊಟ್ಟರೆ ಇಲ್ಲ ಪ್ರಥಮ ಹೋಗ್ತಾ ಇಲ್ಲ ಪೆಂಡ್ರೇ ವಿಚಾರ ಇವತ್ತು ಸಂಜೆದು ಸ್ಪೆಷಲ್ ಪ್ರೋಗ್ರಾಮ್ ಇದೆ ಅಂತ ಸಿನಿಮಾ ಅಪ್ಡೇಟ್ ಕೇಳಮ್ಮ ಅಂದರೆ ಹಂಗಾಗೋದೆ ಥಿಯೇಟ್ರ್ ಉಳಿಸಿ ದಯವಿಟ್ಟು ಆ ಪೆಂಡ್ರೇ ಮುಂದ್ ಬಿಟ್ಬಿಡಿ ಎಷ್ಟು ಅಂಥದ್ದು ದಿನಕ್ಕೆ ಒಂದೊಂದು ವೀಡಿಯೋ ನೋಡ್ಕೊಂಡೇ ಕೂತಾವೆ ಅದು ಆಗೋಗೋದು ಎಚ್ ಡಿನೂ ಬತ್ತೆ ಇದು ಫೋರ್ ಕೆ ಇದು ಫಿಲಮ್ ಬಂದ್ಬಿಡಿ ಬುದ್ಧಿ ಕಲಿಯಿರಿ ಸ್ವಲ್ಪ ನಿಮಗೆ ಹೇಳ್ತಾರೆ ಜನಗಳಿಗೆ ಯಾವಾಗ ಕಲಿತೀರೋ ನೀವೆಲ್ಲ ಇದ್ದು ನಡ್ರಪ್ಪ ಇನ್ನೇನು ಇಟ್ಕೊಳ್ತಿರೋದು ಇನ್ನು ಹೆಚ್ಚಿನ ಹೊಸ ಹೊಸ ಸುದ್ದಿಗಾಗಿ ಕೆ ಎ ಕನ್ನಡ ನ್ಯೂಸ್ ಟ್ವೆಂಟಿ ಫೋರ್ ಇಂಟು ಸೆವೆನ್ ಚಾನಲ್ ಸಬ್ಸ್ಕ್ರೈಬ್ ಮಾಡಿ